ಭಾರತದ ಸಂವಿಧಾನ ಎಲ್ಲರನ್ನೂ ಒಳಗೊಳ್ಳುವ ಜೀವನ ವಿಧಾನವನ್ನು ಹೇಳ್ತದೆ. ಬಿ ಜೆ ಪಿಯ ಮನುಸ್ಮೃತಿ ಹೊರತಳ್ಳುವ ಕೆಲ ಹಲವಾರು ಜಾತಿಗಳನ್ನ ಹೊರತಳ್ತಕ್ಕಂಥ ವಿಧಾನವನ್ನು ಹೇಳ್ತದೆ. ಬಿ ಜೆ ಪಿಯ ಕೋಮುವಾದ ಅಂತ ಅನ್ನೋದೇನೆ ಸಂವಿಧಾನದ ಮೂಲಭೂತ ಹಕ್ಕುಗಳಿಗೆ ತದ್ವಿರುದ್ಧವಾಗಿರ್ತಕ್ಕಂಥದ್ದು. ಇವತ್ತು ಹಸಿವು, ಬಡತನ, ನಿರುದ್ಯೋಗ ಇವೆಲ್ಲವೂ ತೊಲಗಬೇಕಾದಂಥ ಸಂದರ್ಭದಲ್ಲಿ ಅದನ್ನು ನಿವಾರಣೆ ಮಾಡೋಕ್ಕಾಗದೇ ಇರತಕ್ಕಂಥ ಮೋದಿಯವರು ಇವತ್ತು ರಾಮನ ಹೆಸರನ್ನು ಹೇಳಿ ದೇವಸ್ಥಾನದಲ್ಲಿರಬೇಕಾದಂಥ ರಾಮನನ್ನು ಇವತ್ತು ಬೀದಿಗೆ ತಂದು ಮತ ಪ್ರಚಾರಕರನ್ನಾಗಿ ಮಾಡ್ತಾ ಇದ್ದಾರೆ.
ಲಿಂಗಾಯತ ಜನ ಮತ್ತು ಅವರನ್ನು ಬೆಂಬಲಿಸುವ ವಿವಿಧ ಧರ್ಮದವರು ಈ ಒಂದು ಹೋರಾಟ ಮಾಡಿದ್ರು ಕೂಡ ಒಂದು ದಿನ ಕೂಡ ಇವರು ಲಿಂಗಾಯತವನ್ನು ಸ್ವತಂತ್ರ ಧರ್ಮ ಮಾಡಲಿಕ್ಕೆ ನನ್ನ ಬೆಂಬಲ ಇದೆ ಅಂತ ಹೇಳಲಿಲ್ಲ.
ಪ್ರಸ್ತುತ ಹದಿನೆಂಟನೇ ಲೋಕಸಭಾ ಚುನಾವಣೆ ಬಹಳ ಮುಖ್ಯವಾಗಿ ಎರಡು ಮೌಲ್ಯಗಳ ಮಧ್ಯೆ ನಡೀತಾ ಇರತಕ್ಕಂಥ ಚುನಾವಣೆ. ಅದರಲ್ಲೂ ಧಾರವಾಡ ಕ್ಷೇತ್ರದಲ್ಲಿ ಸನ್ಮಾನ್ಯ ಜೋಶಿ ಅವರು ಮತ್ತು ಅಸೂಟಿಯವರ ನಡುವೆ ಒಂದೇನು ಸಂಘರ್ಷ ಇದೆ. ಜೋಶಿ ಅವರು ಕೋಮುವಾದ ಮತ್ತು ಸಂವಿಧಾನ ಬದಲಾವಣೆ ಮತ್ತು ಮನುಶಾಸ್ತ್ರ ಪ್ರತಿಪಾದಿಸುವ ಸಿದ್ಧಾಂತಗಳನ್ನು ಪ್ರತಿನಿಧಿಸ್ತಾ ಇದ್ರೆ, ಅಸೂಟಿಯವರು ಬಿಜೆಪಿಯ ಜೋಶಿ ಅವರಿಗೆ ಎದುರಾಗಿ ಇವತ್ತು ಕಾಂಗ್ರೆಸ್ ಏನು ಇಂಡಿಯಾ ಒಕ್ಕೂಟ ಇದೆ, ಕಾಂಗ್ರೆಸ್ಸಿನ ಸೆಕ್ಯುಲರಿಸಂ ಮತ್ತು ಒಕ್ಕೂಟ ವ್ಯವಸ್ಥೆಯ ರಾಜಕೀಯ ಪರ್ಯಾಯಕ್ಕಾಗಿ ಇವತ್ತು ಈ ಎರಡು ಮೌಲ್ಯಗಳ ನಡುವೆ ಚುನಾವಣೆ ನಡೀತಾ ಇದೆ. ಭಾಳ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಬಿ ಜೆ ಪಿಯನ್ನು ಸೋಲಿಸಬೇಕು. ಯಾಕೆ ಅಂತಂದರೆ ಅವರು ಸಂವಿಧಾನ ಬದಲಾವಣೆಯನ್ನು ಮಾತನಾಡ್ತಾರೆ. ಸಂವಿಧಾನ ಬದಲಾವಣೆ ಅಂದರೆ ಕೇವಲ ಒಂದು ಪುಸ್ತಕ ಬದಲಾವಣೆ ಅಲ್ಲ. ಸಂವಿಧಾನ ಬದಲಾವಣೆ ಅಂದರೆ ಈ ಜೀ ದೇಶದ ಜೀವನ ವಿಧಾನದ ಬದಲಾವಣೆ. ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಕಂಡಂಥ ಸಮೃದ್ಧ ಭಾರತದ ಬ ಕನಸನ್ನು ಬದಲಾಯಿಸಿ ಮತ್ತೆ ಇದನ್ನು ಮನುಸ್ಮೃತಿಯ ಜಾತಿ ವ್ಯವಸ್ಥೆಗೆ ಸೀಮಿತಪಡಿಸಿ ಮತ್ತು ಈ ದೇಶವನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ಗುಲಾಮರನ್ನಾಗಿಸ್ತಕ್ಕಂಥ ಒಂದು ಹುನ್ನಾರ ಏನಿದೆ, ಇದು ಬಿ ಜೆ ಪಿ ಹುನ್ನಾರ ಆಗಿದೆ. ಆ ಕಾರಣಕ್ಕಾಗಿ ಇವತ್ತು ಸಂವಿಧಾನದ ರಕ್ಷಣೆ, ಅದು ಬಹುತ್ವದ ರಕ್ಷಣೆ, ಸಂವಿಧಾನದ ರಕ್ಷಣೆ, ಜಾತ್ಯತೀತತೆಯ ರಕ್ಷಣೆ ಮತ್ತು ಸಂವಿಧಾನದ ರಕ್ಷಣೆ ಭಾರತದ ಒಕ್ಕೂಟ ವ್ಯವಸ್ಥೆಯ ರಕ್ಷಣೆ ಆಗಿರೋದ್ರಿಂದ ಭಾರತದ ಸಂವಿಧಾನ ಎಲ್ಲರನ್ನೂ ಒಳಗೊಳ್ಳುವ ಜೀವನ ವಿಧಾನವನ್ನು ಹೇಳ್ತದೆ. ಬಿ ಜೆ ಪಿಯ ಮನುಸ್ಮೃತಿ ಹೊರತಳ್ಳುವ ಕೆಲ ಹಲವಾರು ಜಾತಿಗಳನ್ನ ಹೊರತಳ್ತಕ್ಕಂಥ ವಿಧಾನವನ್ನು ಹೇಳ್ತದೆ. ಸೊ ಆ ಕಾರಣಕ್ಕಾಗಿ ಇವತ್ತು ಬಿ ಜೆ ಪಿಯನ್ನು ಧಾರವಾಡ ಕ್ಷೇತ್ರದಲ್ಲಿ ನಿರಾಕರಿಸಬೇಕು ಮತ್ತು ಕಾಂಗ್ರೆಸ್ಸಿನ ಮತ್ತು ಇಂಡಿಯಾ ಒಕ್ಕೂಟದ ಅಸೂಟಿಯನ್ನು ಜನ ಬೆಂಬಲಿಸಬೇಕು ಅಂತ ಕೇಳ್ಕೊಳ್ತೇನೆ. ಇದು ನೆಮ್ಮದಿಯ ಭಾರತಕ್ಕಾಗಿ, ನೆಮ್ಮದಿಯ ನಾಳೆಗಾಗಿ, ಬಹುತ್ವದ ಭಾರತಕ್ಕಾಗಿ ಈ ಆಯ್ಕೆ ಆಗಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಅವರು ಪ್ರತಿನಿಧಿಸ್ತಕ್ಕಂಥ ಪಕ್ಷ ಮತ್ತು ಒಕ್ಕೂಟ ಇದೆಯಲ್ಲ, ಸೊ ಅದರ ಭಾಗವಾಗಿ ಒಂದು ವ್ಯಕ್ತಿ ಇರೋದ್ರಿಂದ ಸೊ ಇವತ್ತು ಇಂಡಿಯಾ ಒಕ್ಕೂಟ ಅದರ ಅದರ ಸಂರಚನೆಯಲ್ಲೇ ತೋರಿಸ್ತದೆ. ಅದರಲ್ಲಿ ಬಿಹಾರದ ಪ್ರತಿನಿಧಿಗಳಿದ್ದಾರೆ, ಅದರಲ್ಲಿ ಬೇರೆ ಬೇರೆ ರಾಜ್ಯಗಳ karnataka ದ ಪ್ರತಿನಿಧಿಗಳಿದ್ದಾರೆ, ಎಲ್ಲ ರಾಜ್ಯಗಳ Congress, C P I, C P M, ಬೇರೆ ಬೇರೆ ಪೊಲಿಟಿಕಲ್ ಪಾರ್ಟಿಗಳು, ಆರ್ ಜೆ ಡಿ, ಸಮಾಜವಾದಿ ಪಕ್ಷ, ಹೀಗೆ ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಪ್ರಾದೇಶಿಕ ಮತ್ತು ಭಾಷಿಕ ಪ್ರದೇಶದ ಪಕ್ಷಗಳು ಇರೋದ್ರಿಂದ ಅದು ನಿಜವಾದ ಅರ್ಥದಲ್ಲಿ ಒಂದು ಒಕ್ಕೂಟ ವ್ಯವಸ್ಥೆಯ ಒಂದು ರಾಜಕೀಯ ವೇದಿಕೆ ಆಗಿರೋದ್ರಿಂದ ಆ ಒಕ್ಕೂಟ ವ್ಯವಸ್ಥೆಯಿಂದ ಆರಿಸಿ ಇಂಡಿಯಾ ಒಕ್ಕೂಟದಿಂದ ಆಯ್ಕೆ ಆಗ್ತಿರ್ತಕ್ಕಂಥ ಯಾವೇ ವ್ಯಕ್ತಿಯು ಸಹಿತ ಭಾರತದ ಒಕ್ಕೂಟದ ವ್ಯವಸ್ಥೆಗೆ ಪೂರಕವಾಗಿರ್ತಾನೆ. ಬಿ ಜೆ ಪಿಯ ಕೋಮುವಾದ ಅಂತ ಅನ್ನೋದೇನೆ ಸಂವಿಧಾನದ ಮೂಲಭೂತ ಹಕ್ಕುಗಳಿಗೆ ತದ್ವಿರುದ್ಧವಾಗಿರ್ತಕ್ಕಂಥದ್ದು. ಯಾಕೆಂತಂದರೆ ಸಂವಿಧಾನ ಎಲ್ಲರೂ ಕೂಡಿ ಬಾಳಬೇಕು ಅಂತ ಹೇಗೆ ಹೇಳ್ತದೆ ಮತ್ತು ಈ ದೇಶದ ಸಂಪನ್ಮೂಲ ಸಂಪತ್ತು ದೇಶದ ಎಲ್ಲ ಜನರಿಗೂ ಸಮಾನವಾಗಿ ಹಂಚಬೇಕು ಅಂತ ಏನು ಹೇಳ್ತದೆ. ಸಾ ಆ ಕಾರಣಕ್ಕಾಗಿ ಸಾರ್ವಜನಿಕ ವಲಯದಲ್ಲಿ ದೊಡ್ಡ ಕೈಗಾರಿಕೆಗಳನ್ನು ಮಾಡಿದೆ. ಸೊ ಸಾರ್ವಜನಿಕ ಗಣಿಗಾರಿಕೆಗಳಿದ್ದಾವೆ. ಸೊ ಇವು ಎಲ್ಲವನ್ನೂ ಬಿ ಜೆ ಪಿ ಖಾಸಗೀಕರಣಗೊಳಿಸಿ ಇವತ್ತು ಕಾರ್ಪೊರೇಟ್ ಕಂಪನಿಗಳಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ ಮೋದಿಯವರ ಸರ್ಕಾರ. ಇದು ಅಂಬಾನಿ ಅದಾನಿಯ ಒಂದು ಸಿ ಇ ಒ ಕೆಲಸವನ್ನು ಮಾಡ್ತಾ ಇದೆ. ಮೋದಿಯವರು ಒಬ್ಬ ಪ್ರಧಾನಿಯಾಗಿ ಇವತ್ತು ಉಳಿದಿಲ್ಲ, ಅವರು ಅಂಬಾನಿ ಅದಾನಿಯ ಸಿ ಇ ಒ ಆಗಿ ಉಳಿದಾರೆ. ಆ ಕಾರಣಕ್ಕಾಗಿ ಇವತ್ತು ಹಸಿವು, ಬಡತನ, ನಿರುದ್ಯೋಗ ಇವೆಲ್ಲವೂ ತೊಲಗಬೇಕಾದಂಥ ಸಂದರ್ಭದಲ್ಲಿ ಅದನ್ನು ನಿವಾರಣೆ ಮಾಡೋಕ್ಕಾಗದೇ ಇರತಕ್ಕಂಥ ಮೋದಿಯವರು ಇವತ್ತು ರಾಮನ ಹೆಸರನ್ನು ಹೇಳಿ ದೇವಸ್ಥಾನದಲ್ಲಿರಬೇಕಾದಂಥ ರಾಮನನ್ನು ಇವತ್ತು ಬೀದಿಗೆ ತಂದು ಮತ ಪ್ರಚಾರಕರನ್ನಾಗಿ ಮಾಡ್ತಾ ಇದ್ದಾರೆ. ಇವತ್ತು ಪಾರ್ಲಿಮೆಂಟ್ನಲ್ಲಿರ್ತಕ್ಕಂಥ ಮೋದಿ ಹೋಗಿ ಧರ್ಮದ ಕಾರಣಕ್ಕಾಗಿ ಧರ್ಮದ ಏನು ಸಹಾನುಭೂತಿ ಪಡೆಯಲು ಹೋಗಿ ಭಜನೆ ಮಾಡ್ತಾ ಇದ್ದಾರೆ, ಧಾರ್ಮಿಕ ವೇಷಭೂಷಣಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ದೇಶದ ಒಂದು ಪ್ರಧಾನಿಯ ಘನತೆಯನ್ನು ನಮ್ಮ ಮೋದಿಯವರು ಕಳೆದಾಕಿದ್ದಾರೆ. ಆ ಕಾರಣಕ್ಕಾಗಿ ಅಂಥ ಮೋದಿಯವರನ್ನು ಮತ್ತು ಅಂಥ ಪಕ್ಷವನ್ನು, ಮತಾಂಧ ಪಕ್ಷವನ್ನು, ಮತೀಯರು ಬೇರೆ ಮತಾಂಧರು ಬೇರೆ. ಮತೀಯರು ಎಲ್ಲ ಧರ್ಮದ ಆಚರಣೆಗಳನ್ನ ಆಚರಿಸ್ತಾರೆ, ಸಂಕೇತಗಳನ್ನ ಒಳ್ಕೊಳ್ತಾರೆ. ಸೊ ಅವರು ನಂಬಿಕೆ ಭಕ್ತಿ ಇರ್ತದೆ. ಆದರೆ ಮತಾಂಧರಲ್ಲಿ ಭಕ್ತಿ ಇರೋದಿಲ್ಲ, ಭಯೋತ್ಪಾದನೆ ಇರ್ತದೆ. ಸೊ ಆ ಕಾರಣಕ್ಕಾಗಿ ಈ ಬಿ ಜೆ ಪಿ ಇವತ್ತು ಮತಾಂಧತೆಯನ್ನು ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಅದಕ್ಕಾಗಿ ಭಾರತದ ಸಹಬಾಳ್ವೆಗೆ, ಸಂವಿಧಾನಕ್ಕೆ ಅದು ತದ್ವಿರುದ್ಧವಾಗಿದೆ. ಬಿ ಜೆ ಪಿ ಈ ದೇಶದ ರಾಜಕೀಯ ವಲಯದಿಂದ ತೊಲಗಬೇಕು ಮತ್ತು ಅಧಿಕಾರ ಕೇಂದ್ರದಿಂದ ತೊಲಗಬೇಕು ಅಂತ ಅನ್ನೋದು ನನ್ನ ಅಭಿಪ್ರಾಯ.
ಪ್ರಹ್ಲಾದ್ ಜೋಶಿಯವರು ಇಲ್ಲಿ ರೈತರ ಬಗ್ಗೆ ಯಾವುದೇ ಕಾಳಜಿಯನ್ನು ತೋರಿಸಲಿಲ್ಲ. ಮತ್ತು ಸ್ಮಾರ್ಟ್ ಸಿಟಿ ಅಂದರೂ ಯಾವ ಕೆಲಸನೂ ಆಗಿಲ್ಲ ಸರಿಯಾಗಿ. ಮತ್ತು ಈ ಜನರು ಅವರನ್ನು ನಾವು ಎಷ್ಟೊಂದು ಸಲ ನಾಲ್ಕು ಸಲ ಆರಿಸಿ ತಂದರೂ ಕೂಡ ಇವರೇನು ನಮ್ಮ ಜನರ ಜೊತೆ ಯಾವ ಸಂಬಂಧ ಇಟ್ಕೊಂಡಿದ್ದು ನಮಗೆ ಕಾಣಿಸ್ತಾ ಇಲ್ಲ. ಒಂದು ದೊಡ್ಡ ಸಮಾಜ ಇವರು ಕೇವಲ ಒಂದು ಎರಡು ಪರ್ಸೆಂಟ್ ಜನಾಂಗಿರುವ ಇವರನ್ನು ಆರಿಸ್ಕೊಂಬಂತು. ಅತಿ ಹೆಚ್ಚು ಲಿಂಗಾಯತರು ಅವರಿಗೆ ಒಂದು ಬೆಂಬಲ ವ್ಯಕ್ತಪಡಿಸಿದ್ರು. ಆದರೆ ನಿಜವಾಗಿಯೂ ಸ್ವತಂತ್ರ ಧರ್ಮವಾದಂಥ ಲಿಂಗಾಯತ ಧರ್ಮ ಇದಕ್ಕೆ ಹನ್ನೆರಡನೇ ಶತಮಾನದಿಂದ ಇದರ ಇತಿಹಾಸ ಇದೆ ಮತ್ತು ಸಂಪೂರ್ಣವಾಗಿ ಒಂದು ಅವೈದಿಕ ಸಿದ್ಧಾಂತದ ಮೇಲೆ ಈ ಧರ್ಮ ನಿಂತಿದೆ. ಎಲ್ಲ ದೃಷ್ಟಿಯಿಂದ ಕೂಡ ಸ್ವತಂತ್ರ ಧರ್ಮ ಇದು ಇದೆ. ಹನ್ನೆರಡನೇ ಶತಮಾನದಲ್ಲೇ ಇದಕ್ಕೆ ಬಸವಣ್ಣನ ಧರ್ಮ, ಸ್ವತಂತ್ರ ಧರ್ಮ ಅನ್ನುವ ವಚನಗಳಲ್ಲಿ ಸಾಕ್ಷಿ ಇದೆ. ಮತ್ತು ಜೀವನ ವಿಧಾನ ಸಂಪೂರ್ಣವಾಗಿ ಮನುವಾದಿ ವ್ಯವಸ್ಥೆಗೆ ವಿರುದ್ಧ ಇದೆ. ಅಂಥ ಒಂದು ಅತ್ಯಂತ ಮಹತ್ವದ ಧರ್ಮ, ಸ್ವತಂತ್ರ ಧರ್ಮವನ್ನು ಒಂದು ಅವರು ಕುರಿತು ಅಲ್ಲಿಯ ಲಿಂಗಾಯತ ಜನ ಮತ್ತು ಅವರನ್ನು ಬೆಂಬಲಿಸುವ ವಿವಿಧ ಧರ್ಮದವರು ಈ ಒಂದು ಹೋರಾಟ ಮಾಡಿದ್ರು ಕೂಡ ಒಂದು ದಿನ ಕೂಡ ಇವರು ಲಿಂಗಾಯತವನ್ನು ಸ್ವತಂತ್ರ ಧರ್ಮ ಮಾಡಲಿಕ್ಕೆ ನನ್ನ ಬೆಂಬಲ ಇದೆ ಅಂತ ಹೇಳಲಿಲ್ಲ. ಈ ಒಂದು ಕಾರಣದಿಂದ ನೀವು ಯೋಚನೆ ಮಾಡಿ, ಯಾವ ಸಮಾಜ ಇವರನ್ನು ಬೆಂಬಲಿಸ್ತು ಆ ಸಮಾಜಕ್ಕೆ ಸಿಗಬೇಕಾದ ನ್ಯಾಯ ಸಿಗಲಿಲ್ಲ. ಇವತ್ತದು ಸ್ವತಂತ್ರ ಧರ್ಮ ಆಗದೇ ಇದ್ದರಿಂದ ಅವರಿಗೆ ಯಾವುದೇ ರೀತಿಯ ಅಲ್ಪಸಂಖ್ಯಾತ ಧರ್ಮದ ಇವತ್ತು ಸಹಾಯ ಲಿಂಗಾಯತರಿಗೆ ಆಗ್ತಾಯಿಲ್ಲ. ಲಿಂಗಾಯತರಲ್ಲಿ ಭಾಳ ಬಡವರಿದ್ದಾರೆ, ಹಳ್ಳಿಗಾಡಿನಲ್ಲಿ ಬಡವರಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿ ಕೊಟ್ಟು ಎಷ್ಟು ನಮ್ಮ ಬಡವರು ಇವತ್ತು ಇವತ್ತು ಎಷ್ಟು ಅವರು ಜೀವನದಲ್ಲಿ ಒಂದು ನೆಮ್ಮದಿಯನ್ನು ಅನುಭವಿಸ್ತಾ ಇದ್ದಾರೆ. ಇವತ್ತು ಹೆಣ್ಮಕ್ಳು ತಮ್ಮ ಮನೆ ಬಿಟ್ಟು ಹೊರಗೆ ಹೋಗಲಾರ್ದಂಥ ಒಂದು ಆರ್ಥಿಕ ಸ್ಥಿತಿ ಇದ್ದಾಗೂ ಅವ್ರು ಯಾವುದೋ ದೇವ್ ಎಲ್ಲೇ ಹೋಗಲಿ, ಅವರ ತವ್ರ ಮನೆಗೆ ಹೋಗಲಿ ಅಥವಾ ಅವ್ರ ಗೆಳತಿಯರ ಊರಿಗೆ ಹೋಗಲಿ ಬರಲಿ, ಇವೆಲ್ಲವನ್ನು ಒಂದು ಮೂವ್ಮೆಂಟ್ ಅಂದರೆ ಚಲನಶೀಲತೆ, ಮಹಿಳೆಯರಲ್ಲಿ ಚಲನಶೀಲತೆ ಬಂತು, ನಿರುದ್ಯೋಗಿ ಯುವಕರಿಗೆ ಒಂದು ಭರವಸೆ ಬಂತು ಜೀವನದಲ್ಲಿ. ಆಮೇಲೆ ಇದು ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಎಷ್ಟೋ ಅವರ ರೋಗ ರುಜಿನ ಸಮಸ್ಯೆಗಳು, ಸಾಲ ಸೂಲ ಇದೆಲ್ಲ ಮಾಡ್ತಾಯಿದ್ದಾರೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ. ಈ ಥರದ ಅನೇಕ ರೀತಿಯ ಇವತ್ತು ಇಷ್ಟೊಂದು ವಿದ್ಯುತ್ತಿನ ಇದು ಇದ್ದರೂ ಕೂಡ ಇನ್ನೂರು ಯೂನಿಟ್ಗಳವರೆಗೆ ಇವತ್ತು ಜನರು, ಇವತ್ತು ಬಡವರು ಕೂಡ ಅವರು ಒಂದು ಬೆಳಕನ್ನು ಕಾಣ್ತಾ ಇದ್ದಾರೆ. ಇವೆಲ್ಲವೂ ನಮ್ಮ ಗಮನಕ್ಕೆ ಬರಬೇಕಲ್ಲ. ಜನಸಾಮಾನ್ಯರು ಇವತ್ತು ಅವರಿಗೆ ಹಸಿವಿನಿಂದ ಬಳಲುವಂಥವ್ರಿಗೆ ಇವತ್ತು ಐದು ಕಿಲೋ ಅಕ್ಕಿ ಮತ್ತು ಅವರಿಗೆ ಇನ್ನು ಐದು ಕಿಲೋ ದುಡ್ಡು ಇವೆಲ್ಲ ಯಾರು ಕೊಡ್ತಾರೆ, ಯಾರು ಮಾಡಿದ್ರು? ಇದು ಇವತ್ತು ಕಾಂಗ್ರೆಸ್ ಪಕ್ಷ ಮಾಡಿದೆ. ಇದು ವ್ಯಕ್ತಿಗತ ಅಲ್ಲ, ಅಸೂಟಿ ಒಬ್ಬ ವ್ಯಕ್ತಿ ಅಲ್ಲ, ಅವ್ರು ಯಂಗ್ ಮ್ಯಾನ್ ಇದ್ದಾನೆ. ಮತ್ತು ನಮ್ಮ ಸಮಾಜದಲ್ಲಿ, ನಮ್ಮ ರಾಜಕೀಯದಲ್ಲಿ ಯುವಕರು ಬೇಕಲ್ವ? ಎಷ್ಟು ಜನ ಈ ಮುದಿಯರ ಜೊತೆನೇ ಈ ದೇಶ ಆಳ ಈ ದೇಶ ಮುನ್ನಡೀಲಿಕ್ಕೆ ಸಾಧ್ಯ ಇದೆ? ಒಬ್ಬ ಯುವಕ ಇದ್ದಾನೆ, ಜನರ ಜೊತೆ ಇದ್ದಾನೆ, ಒಬ್ಬ ಒ ಬಿ ಸಿ, ಹೌದು, ಒಬ್ಬ ಒ ಬಿ ಸಿ ಮನುಷ್ಯ ಇದ್ದಾನೆ. ಎಷ್ಟು ಸಲ ಇದು ಮೇಲ್ಜಾತಿಯರು ಈ ದೇಶ ಆಳಬೇಕು, ಕೆಳಜಾತಿಯರು ಆಳ್ಬಾರ್ದು, S C S T O B C ಆಳ್ಬಾರ್ದ? ಇವೆಲ್ಲ ನಮ್ಮ ಮುಂದೆ ಇದಾವೆ ಪ್ರಶ್ನೆ. ಹೆಂಗೆ ಯಂಗ್ ಮ್ಯಾನ್ ಇದ್ದಾನೆ, ಇವತ್ತು ಜನರ ಜೊತೆ ಇದ್ದಾನೆ. ಇಲ್ಲಿವರೆಗೆ ನಾನು ಒಬ್ಬ ಪತ್ರಕರ್ತನಾಗಿ ಹೇಳ್ತೀನಿ, ಇಲ್ಲಿಯವರೆಗೆ ಕೂಡ ಯಾರೊಬ್ಬರು ಕೂಡ ಯುವಕ ಅಸೂಟಿ ಬಗ್ಗೆ ಯಾರೂ ಕೂಡ ಒಂದು ಕೆಟ್ಟ ಮಾತನಾಡಿಲ್ಲ, ಒಂದು ಅವ್ರು ನೆಗೆಟಿವ್ ಆಗಿ ನಕಾರಾತ್ಮಕವಾಗಿ ಹೇಳಿಲ್ಲ. ಇದಕ್ಕಿಂತ ಇನ್ನೇನು ಬೇಕು? ಆದ್ದರಿಂದ ನಾವು ವ್ಯಕ್ತಿಗತವಾಗಿ ನಾವು ಅಸೂಟಿಯನ್ನು ಬೆಂಬಲಿಸ್ತೇನೆ ಮತ್ತು ಪಕ್ಷವಾಗಿ ನಾನು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತೇನೆ.